ಗೊತ್ತು, ಉಳ್ಕಿದ್ದನ್ನ ಹುಷಾರಾಗಿ ನೋಡ್ಕೊರಿ ನೀವು. ಹ್ಮ್ ಹೋಗ್ಬರ್ರಿ, ದೇವ್ರು ಒಳ್ಳೇದ್ ಮಾಡ್ಲಿ. ಆ ತಾಯಿ ಚಾಮುಂಡೇಶ್ವರಿ ನಿಮ್ಗೆಲ್ರಿಗೂ ಆಯುರ ಆಯುರ್ ಆರೋಗ್ಯ ಐಶ್ವರ್ಯ ಸಂಪತ್ತು ಸಮೃದ್ಧಿ ನೆಮ್ಮದಿ ಕೊಟ್ಟು ಕಾಪಾಡ್ಲಿ. ಹೋಗ್ಬರ್ರಿ, ಒಳ್ಳೇದಾಗ್ಲಿ. ಹ್ಮ್ ಬರ್ತೀವ್ರಿ ಬುದ್ಧಿಯರ್ ಹಂಗಂದ್ರೆ. ಸರ್ವೇ ಜನೋ ಸುಖಿನೋ ಭವಂತು. ಹೋಗ್ಬರ್ರಿ.
ಬರ್ತೀರಿ ಬುದ್ಧಿಯಾರ.
ಆ, ಆ, ಅಂದಂಗಮ್ಮ ತಾಯಿ, ನೀವು ನಿಮ್ಮ ಮಗಳ ಹೆರಿಗೆ ಸುಸೂತ್ರವಾಗಿ ಆಗ್ಬೇಕು ಅಂತ ನಿಮ್ಮ ಮನಸ್ಸಿನಾಗ ಆಸೆ ಐತಲ್ಲಮ್ಮ, ಆ ಆಸೆ ಈಡೇರ್ಬೇಕಂದ್ರೆ ನೀವು ಹನ್ನೊಂದು ಮಂಗಳವಾರ ನಿಮ್ಮ ಮಗಳನ್ನ ಕರ್ಕೊಂಡು ಗುಡಿಗೆ ನೀವು ಬರ್ಬೇಕಮ್ಮ. ಹ್ಮ್ ಮರೆಯಂಗಿಲ್ಲ. ನೀವೇನ್ ಹರಕೆ ಕಟ್ಕೊಂಡ್ರಲ್ಲ ಅದನ್ನೆಲ್ಲ ನೀವು ಹನ್ನೊಂದು ವಾರದೊಳಗನ ತೀರ್ಸಿ ಮುಗಿಸ್ಕೊಂಬಿಡ್ರಿ, ಗೊತ್ತಾತೇನಮ್ಮ?
ಹ್ಞೂ ರೀ ಬುದ್ಧಿಯಾರ, ಆತ್ರಿ, ಕರ್ಕೊಂಬರ್ತೇನೆ ರೀ ಬುದ್ಧಿಯಾರ. ಇನ್ಮ್ಯಾಗ ಮಂಗಳವಾರ ಶುಕ್ರವಾರ ಅಮ್ಮನ ಗುಡಿಗೆ ತಪ್ಸ್ಲಾರ್ದಂಗೆ ಕರ್ಕೊಂಬರ್ತೇನೆ ನನ್ನ ಮಗಳನ್ನ.
ಒಳ್ಳೇದಾಗ್ಲಿ ತಾಯಿ, ಒಳ್ಳೇದಾಗ್ಲಿ.
ನನಗಿನ್ನೇನು ಸಮಸ್ಯೆ ಇಲ್ಲಲ್ರಿ ಬುದ್ಧಿಯಾರ? ನಂಗಂಕ್ರ ಖರೇನ ಭಾಳ ಹೆದರಿಕೆ ಆಗತ್ರಿ.
ಇಲ್ಲಮ್ಮ, ಏನೂ ಸಮಸ್ಯೆ ಇಲ್ಲ, ಎಲ್ಲ ಒಳ್ಳೇದಾಗತ್ತ. ದೇವಿ ಮೇಲೆ ಭಾರ ಹಾಕಿ ಆರಾಮಾಗಿ ಹುಷಾರಾಗಿರಮ್ಮ. ಹ್ಮ್ ಹೋಗ್ಬಾರಮ್ಮ, ಹೋಗ್ಬಾ. ನಿಂದ್ರಿಲ್ಲಿ ಹೊಂಟಿಲ್ ಹಾಗ ದಗ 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 ದಗ.
ಇನ್ನೇನು ಮಾರಾಯ, ಇನ್ನೇನು ಇಲ್ಲಲ್ಲ, ಹೇಳಿದ್ರಲ್ಲ ಸ್ವಾಮಿಯರು ಅಡ್ಡಾಡ್ಬೋದು ಆರಾಮಾಗಿ ಅಂತಂದು, ಮತ್ತಿನ್ನೇನೈತಿ, ನಾ ಹೊಕ್ಕಿ ನಿನ್ನ.
ಹೋಗೋ ಇವನವನ ಮಂಜಾಳಾಲಿ. ಅಲ್ಲಲ್ಲಿ ಹೇಗಾಯಿ ತಡಿ, ಆ ಹುಡುಗೊಂದಿಟ್ಟ ಬಸರೈತಿ, ಈ ಯಾರ್ದಾರ ಗಾಡಿ ಪಡಿ ಏರ್ ಬರ್ತಾವ್ರ ನೋಡಣ, ಹಾಗ ಹಿಂಗ ನಡ್ಕೊಂತ ಗುಣ.
ಅಯ್ಯ, ಅದೇಟ್ ದೂರ ಐತ ಅಯ್ಯಪ್ಪ ನಮ್ಮೂರಾಗ? ಏನು ನೀನೇನು ಟಮ್ ಟಮ್ ಅಡ್ಡಾಡಂತೇನ? ಏನ ಇದ್ರಾಗ ಕೊಪ್ಪಳದಾಗ ಅಡ್ಡಾಡ್ತಾವಲ್ಲ ಆಟೋ, ಹತ್ತು ರೂಪಾಯಿ ಕೊಟ್ರ ಬಸ್ ಸ್ಟ್ಯಾಂಡಿಂದ ಜವಾಹರ್ಲಾಲ್ ನೆಹರು ಸರ್ಕಲ್ ಬ ಮಜಾ ಮಾರ್ಕೆಟ್ಗೆ ಬಿಡ್ತಾರಲ್ಲ, ಮತ್ತು ಮಠಕ್ಕೆ ಬಿಡ್ತಾರಲ್ಲ, ಹಂಗೆ ಮಾಡಿ ಹೆಂಗೆ? ತರುಣ್ ಬರ್ತಾವಾಳ ನಾಳೆ, ನೀ ಹೇಳಿ ಕಳಿಸ್ತೀವಂತ ಬಂದು ನಿಂದಿರ್ತಾವ ಆಟೋ.
ಅಪ್ಪ ಮತ್ತೆ ಅದಕ್ ಬಿಡ್ರಿ, ಏನು ಒಂದ್ ಅರ್ಧ ಕಿಲೋಮೀಟರ್ ಇಲ್ಲ ಮನೆಯಿಂದ ಗುಡಿ, ಮತ್ತೆ ಯಾಕೆ ಆಟೋ ಟಮ್ ಟಮ್ ಅಂತ ನನ್ರಿ? ಹೋಗಂ ಬರ್ರಿ ನಡ್ಕೊಂತ, ಹೆಂಗೂ ಮುಂಜಾನೆ ಐತಿ, ಚಲೋ ಗಾಳಿ ಐತಿ, ಆ, ಬರ್ರಿ ವಾಕಿಂಗ್ ಆದಂಗ ಆಗತ್ತ, ಹೋಗಣ. ಹ್ಮ್ ಇದ್ದಿನ ಇಲ್ರಿ ಮಾವರ, ರಾತ್ರಿ ಎಲ್ಲ ಯಪ್ಪ ಏನ್ ಕಾಟ ಕೊಡ್ತನ್ರ ಅದು ದೆವ್ವ, ಬಾ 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 ಬಾ, ಸಾಕಾತ್ ನನಗಂಕ್ರು. ಈಗ ಹೋಗಿ ಒಂದಿಟ್ಟು ಏನ್ರ ಊಟ ಮಾಡಿ, ಊಟ ಹಾ ಮಾವರ ಮಾವರ ಒಂದ್ ಕೆಲಸ ಮಾಡ್ರಿ, ಅಲ್ಲಿ ನಾವು ಮನೆಗೆ ಹೋಗೋ ಮುಂದಾಗ ಅವರು ಅಂದಪ್ಪಣ್ಣರ್ದು ಹೋಟ್ಲ್ ಐತಲ್ರಿ, ಅಂದಪ್ಪಣ್ಣರ್ ಹೋಟ್ಲಿಗೆ ಹೋಗಿ ಒಂದೊಂದ್ ಎರಡೆರಡು ಪ್ಲೇಟ್ ಪೂರಿ ತಿಂದು ಹೋಗನ್ರಿ. ನನಗಂಕರು ಒಂಥರ ಹಶು ಆಗ್ಬಿಟ್ಟೈತಿ. ಅಷ್ಟೇ ಮಾಡುನ ನಡ್ರಿ, ಎಲ್ಲಾರು ನಡ್ರಿ, ಹೋಗು ನಡ್ರಿ.
ಹೌದಪ್ಪ, ನನಗೂ ಏನಂತ ಹೊರಗಲ್ದು ತಿನ್ನಂಗೆ ಆಗಲ್ಲ. ಹೋಟೆಲ್ ಪಾಟಲ್ ಅಂದ್ರೆ ನಮ್ಗೆ ಸೇರಿಕೆ ಆಗೋದಿಲ್ಲ. ಆದ್ರೆ ನನಗೂ ಖರೇನ ಕೆಟ್ಟ ಹಸುವಾಗೈತಿ. ಅದೇನ ದೇಹನ ಒಂಥರ ಹಗುರದಂಗಾಗಿ ಹೊಟ್ಟೆ ಹಸಿತೈತಿ ಅಂದ್ರೆ ನಾ ಹೇಳಲಾರೆ. ಅಂದ್ರೆ ನಾನು ಎಲ್ಲರೂ ಅನ್ನಕತ್ತೀರಿ ಹೊಟ್ಟೆ ಹಸು ಹೊಟ್ಟೆ ಹಸು ಅಂತಂದು. ನಡ್ರಿ ಅಷ್ಟ ಮಾಡೋಣ. ಆದ್ರೆ ನಾವು ಹೋಟೆಲ್ದಾಗ ಪಾಟಲ್ದಾಗ ತಿನ್ನೋದಿಲ್ಲಪ್ಪ, ನಮ್ಗೆಲ್ಲ ಆಗೋದಿಲ್ಲ. ಅಲ್ಲೆಲ್ಲ ಮಂದಿ ಮಕ್ಕಳು ಓಡಾಡ್ತಿರ್ತಾರ. ನೀವು ಕೆಲಸ ಮಾಡ್ರಿ, ಗಂಡ್ಮಕ್ಳು ಹೋಸ್ರು ಅಲ್ಲೇ ತಿಂದು ನಮ್ಗೆ ಕಟ್ಸ್ಕೊಂಬರ್ರಿ. ಏನು ಅಷ್ಟು ಮಾಡ್ತೀರಾ? ನಾವು ಮೂರು ಮಂದಿ ಮತ್ತು ನಾವು ಮನ್ಯಾಗ ಹೋಕ್ಕೀವಿ, ನೀವು ಕಟ್ಸ್ಕೊಂಬಂಬಿಡ್ರಿ.
ಹ್ಮ್ ಆತಾಳ್ವಿ, ಅಷ್ಟ ಮಾಡ್ತೀವಿ ತಗೋ. ಹೆಂಗೂ ನಾವು ನೀವು ಹೋಗಿ ಒಂದಿಟ್ಟು ಕಸಪಸ ಅನ್ಕೊಂಡು ಹೊರ ಬಾಗ್ಲ ಪಾಗ್ಲ ನೀವು ರಂಗೋಲಿ ಪಂಗೋಲಿ ಹಾಕತ್ಲಿಕ್ಕೆ ನಾವು ತಗೊಂಬರ್ತೀವ. ಮತ್ ಹೆಂಗೂ ನಾವು ಈಗ ಹೊಂಡದಾಗ ಜಾಕಾನ ಮಾಡ್ಬಿಟ್ಟಿವಿ. ಹೋಗಿ ನೀವು ಒಂದ್ ಜಾ ಕಸ ಅಂದ್ ಬರತ್ಲಿಕ್ಕೆ ನಾವು ಉಸ್ರು ಕುತ್ಕೊಂಡು ನಾಷ್ಟ ಮಾಡೋಣ್ರೆ, ಆಮೇಲೆ ಬೇಕಾದ್ರೆ ನೀವು ಆ ಪೂಜಾ ಪುನಸ್ಕಾರ ಅಂತ ಮಾಡುವಂತ್ರಿ ಅಂತ.
ಹ್ಞೂ ಆಯ್ತು, ಅಷ್ಟ ಮಾಡೋಣ ನಡ್ರಿ, ಮೊಸರು ನಡ್ರಿ.
<laughs> ಗೀತಾ, ಹೊರಗೆ ಬಂದ್ಬಿಟ್ಟೆ, ಹಣೆ ಮೇಲೆ ಕುಂಕುಮನೂ ಇಲ್ಲ. <laughs> ಬಾ. ಹ್ಮ್ ಹ್ಮ್ ನಾನ ಬರ್ತೀನಿ ಅಲ್ಲಿಗೆ. ಗೀತಾ, ಏನಿದು? ಏನು ಈ ಕುಂಕುಮನೂ ಇಲ್ಲ ಹಣೆ ಮ್ಯಾಗ? ನನಗೆ ಯಾಕೆ ಈಕಿ ಮೈಯಾಗ ಹೋಗಕ್ಕಾಗೋಲ್ದು? ನನಗೆ ಯಾಕೆ ಹೋಗಕ್ಕಾಗೋಲ್ದು? ಆ ಅಮ್ಮ, ಈಕಿನ್ ಮುಟ್ಟಿದ್ರೆ ನಮ್ಮ ಮೈ ಉರಿತೈತಲ್ಲ, ಏನಾಗಿರ್ಬೇಕು?
ಅತ್ತಿಯರ, ನಂಗೆ ಮುದ್ದಿ ಶೇಂಗಾ ಸಾರು ಉಣ್ಣಂಗಾಗೈತ್ರಿ, ಭಾಳ ಅನ್ಸಕತೈತಿ. ನಂಗೆ ಮಧ್ಯಾಹ್ನಕ್ಕೆ ಶೇಂಗಾ ಸಾರು ಮುದ್ದೆ ಮಾಡ್ಕೊಡ್ತೀರಿ?
ಹ್ಮ್ ಇವ್ರೇನ ಮಾಡ್ಕೊಂಬಂದಾರ, ನನಗೆ ಯಾರ ಮೈಯಾಗೂ ಹೋಗಿ ಬರಕ್ಕಾಗ್ವಲ್ದು. ಹ್ಮ್ ಏನಾಗಿರ್ಬೋದು ಏನಾಗಿರ್ಬೋದು?
ಅಯ್ಯಯ್ಯವ್ವ, ನಿನಗಿಲ್ಲ ಅಂತೀನೇನ ಯವ್ವ? ಅಯ್ಯವ್ವ, ಅದ್ರಾಗ ಬೈಕ್ ಇವು, ಈ ಬೈಕಿ ನಾವು ತೀರ್ಸಬೇಕು. ತೀರಿಸ್ಲಿಲ್ಲ ಅಂದ್ರ ಮಕ್ಕಳು ಏನೋ ಕ್ಯೂ ಹೊಡಿತಾವಂತವ ಯವ್ವ. ನಾವು ಭಾಳ ಮಂದಿ ಕೇಳಿವಿ, ಯಾಕೆ ಬೇಕೇವ, ಏನು ದೊಡ್ಡ ಆಗೋದಲ್ಲ ಚಿತ್ರ ಅಲ್ಲ. ಬಾ ಶೇಂಗಾ ಸಾರು ಮಾಡಿಕೊಡ್ತೀನಂತ. ಈಗ ಪುರಿ ಅಂತ ತಿನ್ನ, ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ಜೋಳದ ಮುದ್ದಿ ಶೇಂಗಾ ಸಾರು ಮಾಡೋಣ, ಮಸ್ತ್ ಆಗತ್ತ. ಆ
ಹ್ಮ್ ಇಲ್ಲಿ ಏನಾಗೈತಿ ಅಂತಂದು ಅವಂಗೊಬ್ಬಂಗ ಹೇಳಕ್ ಸಾಧ್ಯ. ಹ್ಮ್ ಅವನ ಹತ್ರ ನಾ ಹೋಗ್ತೀನಿ. ಈಕಿ ಮೈಯಾಗ ಹೋಗು ಅಂತಂದು ನನ್ನನ್ನ ಕಳಿಸಿದ್ದವನ ಅಲ್ಲ, ಅವನ ಈಕಿ ಮೈಯಾಗ ವಾಪಸ್ ಹೋಗೋ ಥರ ಮಾಡ್ತಾನ. ನಂಗೂ ಗೊತ್ತಿಲ್ಲ. ರಕ್ತದ ರುಚಿ ನೋಡಿರೋ ನನಗ ಅವನ ರಕ್ತರ ಕುಡಿತೀನಿ, ಇಲ್ಲ ಈಕಿ ರಕ್ತನಾರ ಕುಡಿತೀನಿ. ಅವನ ಹತ್ರನ ಹೋಗ್ತೀನಿ. ಹ್ಮ್ ಭಾಳ ಖುಷಿಯಿಂದ ಅದಿರಲ್ಲ. ಬಂದ ಬರ್ತೀನಿ ವಾಪಸ್ಸು, ಬಂದೇ ಬರ್ತೀನಿ, ನಾನೆಲ್ಲೂ ಹೋಗಲ್ಲ. ಗೀತಾ, ಬಹಳ ಖುಷಿಯಿಂದ ಇರ್ಬೇಡ, ಎಲ್ಲೂ ಹೋಗಲ್ಲ ನೀನು ಬಿಟ್ಟು.
ಹೈ ಹೈ ಹೈ, ಅಯ್ಯ ಸರಿ ಸರಿ, ಏನು ಎಲ್ಲ ಉಚ್ಚಿ ಇಲ್ಲೇ ಹೋದು ಸಗಣಿನ ಹಾಕಿ ಸಾರ್ಸಾಡ್ ಬಿಡ್ತಾವ. ಬಂದು ಬಳಕೊಂಡು ಅತ್ಲಾಗ ಒಯ್ದು ಹಾಕ್ತೇವ, ನಂಗೆ ಇಲ್ಲ ಒಂದು ಈಟ್ ಹೊರ ಬಿಡೋದೇ ಇಲ್ಲ. ಏನು ಸಾರ್ಸಾಡ್ತಾವ ಸಗಣಿ. ಏ ನಿನ್ನ ಹೈ ಹೈ.
ಏನ್ಲೇ ಅದು ಗೊಣಗಕತ್ತಿಯಲ್ಲಿ ಸುಕನ್ನಿ?
ಏನಿಲ್ಲ ಬಿಡ ಮಾರಾಯ, ದಂಡಕ್ಕೆ ಕಟ್ಟಿದ್ರ ಚಲೋ ಇತ್ತಪ್ಪ. ಆ ಅಲ್ಲೇ ಉಚ್ಚಿ ಸಗಣಿ ಬಳಿಯಾಕ ನಮಗ ಚಲೋ ಆಗತ್ತ. ಇಲ್ಲಿ ಮಣ್ಣಾಗ ಬಳ ಹಾ ಕಟ್ಟಿ ಬಿಡ್ತೀವಿ ಹೊರಗ, ಮಣ್ಣಾಗ ಸಗಣಿ ಹಾಕ್ತಾವು. ಈ ಅರ್ಧ ಸಗಣಿ ಮಣ್ಣಪಾಲಾಗತ್ತ, ಅಂಗಳ ಬಳದಂಗೂ ಅಲ್ಲ ಏನಲ್ಲ. ಆ ಉಚ್ಚಿ ಸಗಣಿ ಯಾಡು ಏಕಾಗಿ ಆ ನೀನು ಅವ್ನ ಯಾಕರ ಇಲ್ಲಿ ಬಂದು ಕಟ್ತೇನ? ಆಚೆ ಕಡೆ ಗುಟಕರ ಬಡ್ದ ಹಿಂದೆ ಹಿತ್ತಲ್ದಾಗರ ಕಟ್ಟಿದ್ರೆ ಸೈ, ಬಾಗ್ಲು ಮುಂದೆ ಕಟ್ಟಿ ಬಿಡ್ತಿ.
ಅಲ್ಲಿ ಅಲ್ಲಿ ಹಿಂದಿತ್ತಲ್ಲ ಬಿಸಿಲು ಬರ್ದಿಲ್ಲ ನೀ ಈಗ? ಆ ಅದಕ್ಕೆ ತಂದಿಲ್ಲಿ ಕಟ್ಟೀನಿ, ಒಳಗ ಬರ್ತ ಬಿಸಿಲು. ಮತ್ತೆ ಅವು ಏನು ಬಿಸಿಲಾಗಿರಂದೆ ಎಮ್ಮಿ ಆಕಳ. ನೀನು ಭಾರಿ ಶಾಣಕ್ಕಿದ್ದಿ ಬಿಡು. ಇರುವಲ್ತ ಕಾಲ ಏನಾಗೋದಿಲ್ಲ. ಈಗ ಸಂಜೆ ಮುಂದೆ ಕಸ ಅಂತಿರ್ತಿಯಲ್ಲ, ಅವು ಓಟು ಗುಡ್ಸ್ಯಾವಂತೆ ಅಂತ. ಮತ್ತೆ ಸಗಣಿ ಹೊಡಿತಿ ಇಲ್ಲಿ ದಿನ ಅಂಗಳಕ್ಕ ಹಂಗ ಆಗತ್ತ.
ಹ್ಮ್ ಏನಾರು ಹೇಳಿದ್ರಿ ಒಂದು ಹೇಳ್ತೀನಿ ನೋಡು.
ಬಾಬಾ ಒಂದಿಟ್ಟು ಚಾ ಮಾಡ್ಬಾ, ಬಡ ಬಡ ಕೈ ತಕೊಂಬಾ.
ಏ ಹೋಗ್ ಹೋಗ್ ಮಾರಾಯ, ಮತ್ತೆಲ್ಲಿ ಕೈ ತಕೊಂಡ್ ಕುಂದ್ರಲಿ. ಅದ ಓಡ್ನ ನಿಮ್ಮ ತಂಗಿದಾಳ ಸಂಗೀತ ಹೋದಾಳ ಅಡಿಗೆ ಮನ್ಯಾಗ, ಒಂದಿಟ್ಟು ಚಾ ಮಾಡಕ್ ಕೊಳ್ಳ ಅಂತ ಹೋಗಿ ಮಾಡ್ಸ್ಕೊಂಡ್ ಕುಡಿ ಹೋಗು. ಅತ್ತಿಯರ್ಗ್ಯಾರ ಹೇಳಿ ಮಾಡ್ಕೊಡ್ತಾರೆ. ನಾನು ಎಲ್ಲಿ ಬರ್ಲಿ, ನಾನು ಕುಳ್ ಬಿಡಕ್ ಹೊಂಟೀನಿ. ಮತ್ತೆ ಮುಂಜಾನೆ ಎದ್ದು ಕಟಿಗಿಲ್ಲ, ಒಂದಿವ್ಸ ಕಟ್ಟಿಗೆ ಕಡ್ದಿಡ್ರಿ, ನಾ ಕುಳ್ ಬಿಡು ಬರ್ತೀನಿ. ಏನಾತ್ಲಾ?
ಒಂದು ಕಪ್ ಚಾ ಕೇಳಿ ನೋಡ್ಬೆ, ಒಂದ ಕಪ್ಪ ಚಾ ಕೇಳಿದ್ದ. ಅದಕ್ಕೆ ನೀನ್ ಸಸಿ ನೋಡಲ್ಲಿ ಭದ್ರಕಳೆ ಹೇಳ.
ಹ್ಞೂ ಭದ್ರಕಾಳಿನ ಬ್ಯಾಡ ಅಂತಿದ್ನ್ಯಾನ. ನೀನ ಯವ್ವ ಚಂದದಾಳ್ವೆ, ಆಮೇಲೆ ಮನ್ಯಾಗ ಹೊಲ್ದಾಗ ಮಾಡಿ ರೂಢಿ ಐತಿ ಬಿಡ್ಬೆ, ಮಾಡ್ಕೇನ ನೀಕಿನ ಅಂತಂದು ಅಂದಿದ್ ನೀನ ಅನುಭವಿಸಿ. ಈಗ ನಾನು ಹೇಳ್ತಾನೆ ಭದ್ರಕಾಳಿ ಅಂತ, ಭದ್ರಕಾಳಿ.
ಹ್ಞೂ ಮತ್ತೆ ಕಿವಿಗೆ ಏನ್ರ ಬಿತ್ತಂದ್ರ ಹೇಳಕ್ಕಾಗಲ್ಲ, ಚಂಡಿ ಚಾಮುಂಡಿನೇ ಬಿಡ್ತಾಳ. ನಡಿ.
ಏನದ ಇಬ್ಬರದು ತಾಯಿ ಮಗಂದ ಗುನು ಗುನು ಗುನು? ಅಲ್ಲೇ ಈಗ ನೀನೇನು ಸಗಣಿ ಬಿಡಾಕತ್ತಿ, ಏನ್ ಮಾಡಕತ್ತಿ ನೀನು? ಅವ್ನ್ ಒಂದ್ ಕಪ್ ಚಾ ಅಂತ ಮಾಡಿಡ ಮಾಡಿ ಕೊಡಾಕೆ ಇಲ್ಲಿ ನೀನೀಗ. ಬಂತಡ್ರಿ ಅತ್ತಿಯಾರ, ಬರ್ತೀನಿ ಒಂದಿಟ್ಟು. ಹಂಗ್ಯಾಕ ಅಲ್ಲೇ ಒಳಗೆ ಯಾಕೆ ತಂದಿ ಸಗಣಿ? ಒಂದಿಟ್ಟು ನಿಂತಿರೋ ನೆಲ ನೋಡ್ರಿ ಯಾಕಾರಾಗೈತಿ. ಮತ್ತು ಹುಣ್ಣಿಮೆಗೆ ನೆಲ ಬಳಿಯೋದು ಬೇಡ ಅನ್ರಿ. ಮತ್ತು ಇದು ಚಲೋ ಐತಾಳ್ರಿ ಸಗಣಿ. ಇದು ಪೂರ ಇದು ಮಾಡಿ ಎಲ್ಲ ಸಾರ್ಸಾಕಿಲ್ಲ, ಗಂಜಲ ಪಂಜಲ ಹಾಕಿ ಮತ್ತೆ ತೊಗೊಂಡು ನೆಲ ಬಳದು ಮುಗಿಸ್ಬಿಡ್ತೀನಿ. ಆಮೇಲೆ ಗ್ವಾಡಿಗೆ ಒಂದಿಟ್ಟು ಸುಣ್ಣ ಹಚ್ಚಿ ಒಲಿಗೆ ಒಂದಿಟ್ಟು ಸುಣ್ಣದ್ದು ಬಣ್ಣದ್ದು ಹಚ್ಚಿದ್ವಿ ಅಂದ್ರೆ ಮುಗಿದು ಹೋಗುತ್ತೆ. ಸಾರಿಸ್ಬಿಡ್ತೀನಿ ತೋರಿ ನೆಲ. ಅಯ್ಯ ಹೌದಲ್ಲ, ಇನ್ನೂ ಎರಡು ದಿನ ಉಳಿತು ನೋಡಿ ಜಾತ್ರೆ. ಹ್ಞೂ ಆತು, ನೀ ಮಾಡಿ ಮಾಡಿ, ನಾನು ನಾನ ಇಡ್ತೀನಿ ಬಾಲ ಯಪ್ಪ. ಪಾಪಕಿ ಇನ್ನ ನೆಲ ಬಳಿತಾಳೆ ಒಟ್ಟು ಹೊರಗಿಂದ ಒಳಗೆ. ನಡಿ ಒಂದಿಟ್ಟು ನಿನಗೆ ಮಾಡಿ ಕೊಡ್ತೀನಿ ಅಂತ ನಡಿ ಚಾ ಅದೇ ಏಟತ್ತ. ಅತ್ತಿಯರ ಆಕಿ ಸಂಗೀತವ ಮುಂಜಾಲಿಂದನೂ ಒಳ ಬುಟ್ ಗುಟಕ್ ಬಡ್ದಂಗ ಅಲ್ಲೇ ಕುಂತಾಳ್ರಿ ಒಂದ ಹತ್ರನ. ಮಿಸುಗಳು ಏನಿಲ್ಲ. ಹೋಗಿ ಆಕಿ ಒಂದಿಟ್ಟು ಹೇಳ್ರಿ, ಎಲ್ರಿಗೂ ಇಡ್ತಾಳ. ಮತ್ತಾಗಲೇ ನೋಡ್ರಿ ನಾಲ್ಕೂವರೆ ಐದು ಗಂಟೆ ಆತ. ನಾನು ಒಂದಿಟ್ಟು ಇದನ್ನೆಲ್ಲ ಬಳದು ಅಂಗಳಗಸ ಪಂಗಳಗಸ ಅಂದು ಕುಳ್ಳು ಒಂದಿಟ್ಟು ಬಡಿಯೋದೈತಿ, ಬಡದು ಬರ್ತೀನಿ ನಾನು. ಆಕಿ ಒಂದಿಟ್ಟು ಕೈಕಣ್ ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಒಂದಿಟ್ಟು ಎಲ್ರಿಗೂ ಚಾ ಇಡನ್ರಿ, ಏನಾಗುದಿಲ್ಲ. ಏನು ತವ್ರ ಮನೆಗೆ ಅದಾಳ ಅಂದ್ರೆ ಆಕಿ ಏನು ಏನು ಮಾಡಬಾರ್ದಂತಂದು ಬರೆದು ಕೊಟ್ಟು ಬಂದಾಳನ್ರಿ ಬಾಂಡೆಗೆ ಎಲ್ಲಾರ. ಅದಕ್ಕೆ ಮರ ಮಾತ್ಯಾಕ ಭಾಳ ಬಿರುಸಾಕತ್ತಾವ್ರಿ. ಅಯ್ಯ, ಅದೇನೋ ಅಂತಾರಲ್ಲ ಹಂಗಾತ್ ನೋಡಿ ನಿಂದ. ಅದೇನು ಬಿರ್ಸಾದ್ವ ನಿನಗ? ಹಾ, ಏನು ಮಾತಾಡಿದ್ನೆ? ಮಾತಾಡಬಾರ್ದ. ಒಂದೆರಡು ಚಾ ಕಿಡನ್ರಿ ನಿಮ್ಮ ಮಗಳಿಗೆ ಏನ್ ನಾನು ನಾನೇನ್ರಿ ಬೇರೆ ಹೇಳಿನ ಏನು? ಏನು ಬಿರ್ಸಕವು? ಅಯ್ಯ, ಅದೇನೋ ಅಂತಾರಲ್ಲ, ಆತಾಳ ಆಗ್ಲಿ, ಏನ್ ಬಿರ್ಸಕ ನೋಡುನ್. ನಾನು ಯಾಕೆ ಮಾಡ್ಬೇಕ್ರಿ ಕೆಲ್ಸನ? ಮತ್ ನೀವೇನ್ ಮಾತಾಡ್ತೀರಿ? ಗುಟ್ಟಕ್ ಬಿಡ್ದಂಗ ಅಲ್ಲೇ ಕುಂತಾಳ ಅಂತಂತೀರಿ. ಏನ್ರಿ ನಿಮ್ಮ ಅರ್ಥ ಮಾತಿನ ಅರ್ಥ? ನನ್ನೇನು ಸಾಯಿಸ್ಬೇಕಂತ ಮಾಡ್ರಿ ಹೆಂಗ್ ನೀವು? ಆ ನೀವೆಲ್ಲ ಹೆಂಗದಿರಂದ್ರ ನಮ್ಮನ್ನ ಮನಿ ಮಕ್ಕಳನ್ನ ಸಾಯಿಸಿ ಇರ ಬರೀ ಆಸ್ತಿ ಎಲ್ಲ ನೀವ ನಿಮ್ಮ ಹೆಣದ ಮೇಲೆ ಹಾಕೊಂಡ್ ಕುಂದಿರ್ಬೇಕಂತ ಮಾಡ್ರಿ ಅಂತೀನಿ ನಾನು. ಏ ಬಿಡ, ನೀನೇನು ಮಾತು ಎಲ್ಲರಿಗೆ ಒಯ್ಯಕತ್ತಲ್ಲ? ಮೂರು ಸಂಜೆಲಿ ಏನೇನಾರ ಮಾತಾಡ್ತೀಯಲ್ಲ ನೀನು ಸಂಗೀತವ. ಬಿಡ, ನಿಮ್ಮ ಅತ್ತಿಗೆ ಮಾಕಿ ನಿಮ್ಮ ಅಣ್ಣನ ಏಂತಿ ಒಂದಿಟ್ಟು ಕಬರ್ ಇಟ್ಕೋ. ಏನ ನಾನ ನನ್ನ ಹೆಣದ ಮೇಲೆ ಹಾಕೊಂಡು ಹೋಗ್ತೀನಿ ಆಸ್ತಿ? ಏನೈತಿವ ಏನೈತಿವ ನಿಮ್ಮ ಆಸ್ತಿ ಏನೈತೆ ಯವ್ವ ನಿಮ್ಮ ಅಣ್ಣಂದು? ಇದ ಒಂದು ಮುರುಕಲ್ ಮನಿ, ಅದು ಒಂದು ಗೇಣ ಭೂಮಿ ಐತಿ, ಬಟ್ ಇನ್ನೇನೈತೆ ಆಸ್ತಿ ಹಾಕೊಂಡು ಹೋಗಕ್ಕೆ? ಏನು ಕುಪ್ಪರಿಗೆ ಬಂಗಾರ ಏನಾರ ಹೂತಿಟ್ಟ ನಿಮ್ಮ ಮನೆ ನೆಲದಾಗ? ನೋಡು ಅದು ನೆಲ ನೋಡು, ಸಗಣಿ ಸಾರ್ಸಿರ ನೆಲ, ಒಂದು ಪಾಟಿ ಕಲ್ಲಿಲ್ಲ ಮನ್ಯಾಗ. ಬಳದ್ರ ನೆಲ ಕುಂದ್ರಕ ನಿಂದ್ರಕ ಆಗತ್ತ, ಇಲ್ಲಾಂದ್ರೆ ಓಟು ಬೂಜಾಡ್ರಿ ಪಕಳೆ ಪಕಳೆ ಕಿತ್ತಿ ಕುಂದಿರ್ತೈತಿ. ಇನ್ನೇನೈತಿ? ದೊಡ್ಡದಾಗಿ ಮಾತಾಡಕ್ ಬಂದಾಳ ಈಕೆ. ಈಕೆ ಏನು ಇನ್ನ ಏನು ಇನ್ನ ಆಸ್ತಿ ಅಳ್ತಿತ್ತಂದಿದ್ರೆ ಇನ್ನ ಏನೈತ ನಿಂದ? ಇನ್ನ ಏಟೇಟ್ ಉರ್ಸಂತಿದ್ದೇನ ನೀನ್ ತವ್ರ ಮನೆಯವ್ರನ್ನ? ಏನು ಇಲ್ದನ ಏಟೈತಿ ನಿಂದ. ನೋಡ್ರಿ ವೈನಿಯರ, ನೀವು ಹದ್ದು ಮೀರಿ ಮಾತಾಡಕತ್ತೀರಿ. ಮನಿ ಹೆಣ್ಮಗಳನ್ನ ಮರ್ಯಾದಿಲ್ಲ ನಿಮಗ. ಹೇಳ್ತೀನಿ ಕೇಳ್ರಿ, ಮನಿ ಹೆಣ್ಮಕ್ಳಿಗೆ ಅಯ್ಯೋ ಅನ್ಸಿದಂದ್ರೆ ನೀವಂತ್ರಿ ಎಂದೂ ಉದ್ಧಾರ ಆಗೋದಿಲ್ಲ. ನೀವು ಹೆಣ್ಣು ಗಂಡು ಕೂಡ ಕಿಸ್ತೀರಿ, ಹೇಳ್ತೀನಿ ನಾನು. ಯವ್ವ ಹೂನವ, ನಾನು ಗಂಡು ಹೆಣ್ಣು ಕೂಡ ಕಿಸ್ತೀನಿ, ನೀನೇ ಸಡ್ದೇವ? ಒಂದಲ್ಲ ನೀ ಕಿಸ್ ಕುಂತಿರೋದು, ನಿನಗ ಇಲ್ಲೋಡಿನ ಗತಿ. ಅದು ಒಂದು ಹೆಣ್ಣು ಹಿಡ್ದ ನಿಂದ ಹಿಂಗೈತಿ, ನಾ ಎರಡು ಹಿಡ್ದೀನಿ ಹೆಣ್ಣು ಗಂಡು, ನಿನಗೆ ಇರೋದು ಒಂದು ಐತಿ, ನೆಟ್ಟಾಗ ಜೋಪಾನ ಮಾಡ್ಕೋ. ಆಗ್ಲೇ ಅದು ಒಂದ್ಸರಿ ಅಲ್ಲೇ ಹೋಗಿ ಸತ್ತು ಹುಟ್ಟಿ ಬಂದದ ಮತ್ತೆ ಹೆಣ್ಣು, ಅದನ್ನ ನೆಟ್ಟಾಗ ನೋಡ್ಕೊಂಡು ಕಲಿ ನೀನು. ನನಗೆ ಹೇಳಕ್ ಬರಬೇಡ ಏನ್ ಮಾಡ್ಬೇಕು ಅನ್ನೋದು. ಏಯ್ ಇಬ್ರು ಸುಮ್ಮನೆ ಇರ್ತೀರ ಇಲ್ಲಿ ನೀವು? ಆ ನೀವು ನೀವು ಜಗಳ ಮಾಡೋದಿರ್ಲಿ, ಆ ಹುಡುಗರು ಆಯಸ್ ಕಮ್ಮಿ ಅಕ್ಕವ್, ನೀವು ಹಿಂಗೆ ಮಾತಾಡೋದು ಮೂರು ಸಂಜೆಲಿ ಏನು ಮಾತಾಡ್ತೀರಿ ಇಬ್ರು? ನಾನು ನೋಡಕತ್ತೀನಿ ನೋಡಕತ್ತೀನಿ. ಏಯ್ ಸುಕನ್ನಿ, ನಿನಗ ಮನ್ಯಾಗ ಒಬ್ಬಾಕಿ ಅತ್ತೆದಾಳ ಅನ್ನೋದರ ಖಬರ್ ಐತೆ ಇಲ್ಲ ನಿನಗ? ಏನದು ಮಾತಾಡೋದು? ಏಯ್ ಸಂಗೀತವ, ನಿಂದು ಭಾಳ ಜಾಸ್ತಿ ಆತ, ಬಾಯಿ ಮುಚ್ಕೊಂಡು ಒಳಗೆ ಹೋಗಲ್ಲಿ. ಚಾ ಕಿಡ್ತಿದ್ರಿಡು, ಇಡಲ್ಲ ಅಂದ್ರೆ ಕುಂದ್ರು, ಕುಂತಿರ್ತಿಯಲ್ಲ ಮೂರು ಹೊತ್ತು, ಅದ್ನೇನು ಅಂಟಚಿ ಕುಂತಾಳನ ಅನ್ನಂಗ ಚೇರಿಗೆ ಹೋಗಿ ಕುಂದ್ರೋಗು. ಹ್ಮ್ ಕೆಟ್ಟ ತವ್ರ ಮನೆಗೆ ಬಂದಿನಲ್ಲೇವಾ, ಅದಕ್ಕೆ ಹಂಗಸ್ತಾರ ನಮಗ. ಅದ ಎಲ್ಲ ನೆಟ್ಟಗಿದ್ದಿದ್ರೆ ನಾನು ಯಾಕೆ ಬಂದು ಈ ಮನೆ ಮೂಸ್ತಿದ್ದೆ? ನನಗೇನೈತೆ ಹರಕತ್ತ.